ಹೊಸ ವರ್ಷಾಚರಣೆಯ ನೆಪದಲ್ಲಿ ರೋಡ್ ಬ್ಲಾಕ್ ಹುಚ್ಚಾಟ ಮೆರೆದ ಪುಂಡರಿಗೆ ಉಡುಪಿ ಪೊಲೀಸರು ಚೆನ್ನಾಗಿಯೇ ಬೆಂಡೆತ್ತಿದ್ದಾರೆ. ಮಣಿಪಾಲದಲ್ಲಿ ಪುಂಡಾಟ ಮಾಡಿದ ಪುಂಡರ ಮೇಲೆ ಪ್ರಕರಣ ದಾಖಲು ಮಾಡಲಾಗಿದೆ. ಡಿಸೆಂಬರ್ 31ರ ತಡರಾತ್ರಿ ಹೊಸ ವರ್ಷಾಚರಣೆ ಸಂಭ್ರಮದ ಹಿನ್ನೆಲೆ ಈ ಘಟನೆ ನಡೆದಿತ್ತು. ಉಡುಪಿಯ ಮಣಿಪಾಲದಲ್ಲಿ ರೋಡ್ ಬ್ಲಾಕ್ ಮಾಡಿ ಹುಚ್ಚಾಟ ಮೆರೆದಿದ್ದ ಯುವಕರು ಬಳಿಕ ಅಲ್ಲಿ ಕೇಕೆ ಕೂಗುತ್ತಾ ರಂಪಾಟ ಮಾಡಿದ್ದರು. ರಸ್ತೆ ಸಂಪೂರ್ಣ ಬ್ಲಾಕ್ ಮಾಡಿದ್ದರು. ಅಲ್ಲದೆ ತಾವು ಮಾಡಿದ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದರು. ವಿಡಿಯೋ ಆಧರಿಸಿ ವಾಹನ ವಶಕ್ಕೆ ಪಡೆದ ಮಣಿಪಾಲ ಪೊಲೀಸರು ಯುವಕರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಮಣಿಪಾಲ ಸರ್ಕಲ್ ಇನ್ಸ್ಪೆಕ್ಟರ್ ದೇವರಾಜ್ ಟಿವಿ ಅವರು ಪುಂಡರಿಗೆ ಸಖತ್ ಕ್ಲಾಸ್ ತೆಗೆದುಕೊಂಡರು. ಅಷ್ಟೇ ಅಲ್ಲದೆ ಪುಂಡಾಟ ಮೆರೆದವರ ಮನೆಯವರನ್ನು ಕರೆಯಿಸಿ ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ.
ರೇವಣ್ಣ ಸ್ಲೋ ಮೋಷನ್ ಅವ್ರದ್ದು ಫಾಸ್ಟ್ ನೋಡಿ. ಅಷ್ಟು ಜ್ಞಾನ ಇಲ್ವಾ? ಕ್ಲಿಯರ್ ಎವಿಡೆನ್ಸ್ ಕೋರ್ಟಲ್ಲಿ ನಾನು ವಿತ್ ವಿಡಿಯೋ ಸಮೇತ ಹಾಕಿದರೆ 2-2, 3-3 ವರ್ಷ ಜೈಲು ಆಗ್ತದೆ. ಆಲ್ರೆಡಿ FIR ಮಾಡಿದ್ದೀವಿ, ನಿಮ್ಮ ಪೇರೆಂಟ್ಸಿಗೆಲ್ಲ ಬಾಂಡ್ ಬರ್ಸ್ಕೊಂತೀವಿ. ನೆಕ್ಸ್ಟ್ ಟೈಮ್ ಗಾಡಿಗೆಲ್ಲ ಸೀಸ್ ಮಾಡ್ತೀವಿ. ಶೋಕಿನ ನಿಮಗೆ ಮಣಿಪಾಲ ಅಂದ್ರೆ ಶೂ ಪಾರ್ಕ್ ಅಂತ ರೋಡೆಲ್ಲ ಬ್ಲಾಕ್ ಮಾಡೋದು.